ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ನಗರದ ಬೆಳಗುಂಬದಲ್ಲಿರುವ ಜಗದ್ಗುರು ಶ್ರೀ ಸಿದ್ಧರಾಮೇಶ್ವರರ 73ನೇ ಗದ್ದಿಗೆ ಇರುವ ಸುಕ್ಷೇತ್ರದಲ್ಲಿ ಕಳೆದ ನವೆಂಬರ್ನಲ್ಲಿ ದೇವಸ್ಥಾನವು ಉದ್ಘಾಟನೆಯಾಗಿರುವ ಪ್ರಯುಕ್ತ ದಿನಾಂಕ 28/12/2024ರಂದು ಶನಿವಾರ ಒಂದು ಮಂಡಲ ಅಂದರೆ 48 ದಿನಗಳ ಮಂಡಲ ಪೂಜಾ ಕೈಂಕರ್ಯವನ್ನು ಅದ್ದೂರಿಯಾಗಿ ಏರ್ಪಡಿಸಲಾಗಿದೆ. ಅಂದು ಬೆಳಿಗ್ಗೆ ಮಹಾರುದ್ರಾಭಿಷೇಕ, ಅಭಿಷೇಕ, ಮಹಾಮಂಗಳಾರತಿಯೊಂದಿಗೆ ಸಾರ್ವಜನಿಕರಿಗೆ ಅನ್ನದಾಸೋಹ ಕಾರ್ಯಕ್ರಮ ಹಾಗೂ ಸಂಜೆ ಏಕಾದಶ ರುದ್ರಹೋಮ, ಮಹಾರುದ್ರ ಹೋಮ, ಬಿಲ್ವಾರ್ಚನೆ, ಪುಷ್ಪಾರ್ಚನೆ ನೆರವೇರಿಸಲಾಗುವುದು. ಸಂಜೆಯೂ ಸಹ ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿರುತ್ತದೆ ಎಂದು ದೇವಾಲಯದ ಅರ್ಚಕರು ವಿನಂತಿಸಿರುತ್ತಾರೆ. ಈ ಮಂಡಲ ಪೂಜಾ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಗುರು ಸಿದ್ದರಾಮೇಶ್ವರರ ಕೃಪೆಗೆ ಪಾತ್ರರಾಗಬೇಕೆಂದು ಪತ್ರಿಕೆಯ ಮೂಲಕ ವಿನಂತಿಸಿದ್ದಾರೆ. ವರದಿ ಉದಯಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ರಿಗೂ ಸಹ ನಮಸ್ಕಾರ. ಬೆಳಗುಂಬ ಸುಕ್ಷೇತ್ರ ಜಗದ್ಗುರು ಶಿವಯೋಗಿ ಗುರುಸಿದ್ದರಾಮೇಶ್ವರ ಮಹಾಸ್ವಾಮಿಯವರ 75ನೇ ಗದ್ದಿಗೆ ಇರತಕ್ಕಂಥ ಸುಕ್ಷೇತ್ರದಲ್ಲಿ ಸ್ವಾಮಿಯವರ ನೂತನ ದೇವಾಲಯ ಇದೇ ಕಳೆದ ತಿಂಗಳು ನವೆಂಬರ್ 8, 9, 10, 11 4 ದಿನಗಳ ಕಾಲ ಉದ್ಘಾಟನಾ ಕಾರ್ಯಕ್ರಮ ಅತ್ಯಂತ ವೈಭವಪೂರ್ಣವಾಗಿ ಸ್ವಾಮಿಯ ಆಶೀರ್ವಾದದೊಂದಿಗೆ ನೆರವೇರಿದೆ. ಅದರಂತೆ ದೇವಾಲಯ ಉದ್ಘಾಟನೆಗೊಂಡು ಈ ಬರ್ತಕ್ಕಂತಹ ಶನಿವಾರ ಅಂದರೆ 28/12/2024 ಶನಿವಾರ 48 ದಿನಗಳು ಪೂರ್ಣವಾಗುವ ಪ್ರಯುಕ್ತ ಮಂಡಲ ಪೂಜಾ ಕಾರ್ಯಕ್ರಮವನ್ನು ಸ್ವಾಮಿಯವರ ಸನ್ನಿಧಾನದಲ್ಲಿ ಆಯೋಜಿಸಲಾಗಿದೆ. ಬೆಳಗ್ಗೆ 7:30ಕ್ಕೆ ಸ್ವಾಮಿಯವರಿಗೆ ಮಹಾರುದ್ರಾಭಿಷೇಕ ಪೂಜಾ ಕಾರ್ಯಕ್ರಮ ಇರುತ್ತೆ. 7:30ರಿಂದ 9 ಗಂಟೆವರೆಗೆ ಅಭಿಷೇಕ ಕಾರ್ಯಕ್ರಮ, ನಂತರ 10:30ರಿಂದ 11 ಗಂಟೆಯೊಳಗೆ ಮಹಾಮಂಗಳಾರತಿ ಕಾರ್ಯಕ್ರಮ ನೆರವೇರಿ ದಾಸೋಹ ಕಾರ್ಯಕ್ರಮ ಪ್ರಸಾದ ವಿನಿಯೋಗ ನಡೆಯುತ್ತೆ. ನಂತರ ಅದೇ ದಿನ ಸಂಜೆ ಮಧ್ಯಾಹ್ನ ಒಂದು 3:30ರಿಂದ ಸ್ವಸ್ತಿ ಪುಣ್ಯಾಹ ವಾಚನದೊಂದಿಗೆ ಏಕಾದಶ ರುದ್ರರ ಪೂಜೆ, ಸರ್ವತೋ ಭದ್ರಮಂಡಲ ಪೂಜೆ ಹಾಗೆ ಮಹಾರುದ್ರ ಹೋಮವನ್ನು ನಡೆಸಲಾಗುತ್ತೆ. ಆ ದಿನ ಸಂಜೆ ಒಂದು 6 ಗಂಟೆಗೆ ಮಹಾಪೂರ್ಣಾಹುತಿ, ನಂತರ ಸ್ವಾಮಿಯವರಿಗೆ ಬಿಲ್ವಾರ್ಚನೆ, ಪುಷ್ಪಾರ್ಚನೆ ಮಾಡಿ ಮಹಾಮಂಗಳಾರತಿ ಪೂಜೆಯನ್ನು ನೆರವೇರಿಸಲಾಗುತ್ತೆ. ನಂತರ ದಾಸೋಹ ಕಾರ್ಯಕ್ರಮ ಹಾಗೆ ಮುಂದುವರಿಯುತ್ತಾ ಇರುತ್ತೆ. ಎಲ್ಲರೂ ಸಹ ಭಕ್ತಾದಿಗಳು ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.